ಎಲ್ರಿಗೂ ನಮಸ್ಕಾರ, Vidzcooking ನಿಮಗೆಲ್ಲ ಸ್ವಾಗತ. ನಾನಿವತ್ತೊಂದು ವೆಜ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೇನೆ, Hyderabadi paneer masala. ತುಂಬ ಸಿಂಪಲಾಗಿ ಹಾಗೆಯೇ ಟೇಸ್ಟಿಯಾಗಿರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಇದಕ್ಕೆ ನಾನಿಲ್ಲಿ ಪ್ಯಾನ್ಗೆ ಮೊದಲಿಗೆ 2 ದೊಡ್ಡ ನೀರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಹಾಕಿದೆ, ಒಂದು 10 ಬೆಳ್ಳುಳ್ಳಿ, ಒಂದು ಚಿಕ್ಕ ತುಂಡು ಶುಂಠಿ, ಒಂದು 4-5 ಕಾಯಿ ಮೆಣಸು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ರೋಸ್ಟ್ ಮಾಡಬೇಕು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟಿದ್ದನ್ನು ರೋಸ್ಟ್ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಈಗ ಇದರಲ್ಲಿ ಕಲರ್ ಚೇಂಜ್ ಆಯಿತು. ಈಗ ಇದು ಸಾಕು. ನಾನಿಲ್ಲಿ ಬೌಲ್ಗೆ ಒಂದು 4 ದೊಡ್ಡ ಚಮಚ ಮೊಸರನ್ನು ತಗೊಂಡಿದ್ದೇನೆ. ಇದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕಿದೆ, ಅರ್ಧ ದೊಡ್ಡ ಚಮಚ ಕೊತ್ತಂಬರಿ ಜೀರಿಗೆ ಪುಡಿ, ಕಾಲು ಚಿಕ್ಕ ಚಮಚ ಅರಶಿನ ಪುಡಿ, ಒಂದು ಚಿಕ್ಕ ಚಮಚ ಕಾಳುಮೆಣಸಿನ ಪುಡಿ, ಒಂದು ಚಿಕ್ಕ ಚಮಚ ಗರಂ ಮಸಾಲ, ಸ್ವಲ್ಪ ಉಪ್ಪು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಬೇಕಾದರೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಬಹುದು. ನೋಡಿ, ಈಗ ಇದು ಮಿಕ್ಸ್ ಆಯಿತು. ಇದನ್ನು ಸೈಡ್ಗೆ ಇಡುವ. ಈಗ ನಾನಿಲ್ಲಿ ಮಿಕ್ಸಿ ಜಾರ್ಗೆ ರೋಸ್ಟ್ ಮಾಡಿಟ್ಟಂತಹ ನೀರುಳ್ಳಿ ಎಲ್ಲ ಹಾಕ್ತಾ ಇದ್ದೇನೆ. ತಣ್ಣಗಾದ ನಂತರ ಹಾಕಬೇಕು. ನಂತರ ಇದಕ್ಕೆ ಒಂದು ಅರ್ಧ ಮುಷ್ಟಿಯಷ್ಟು ಪುದೀನ ಸೊಪ್ಪು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನು ಹಾಕಿದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ ಹೀಗೆ. ಈಗ ನಾನಿಲ್ಲಿ ಪನೀರ್ನ ಹೀಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕಿ ಪನೀರ್ನ ಸ್ವಲ್ಪ ಎರಡು ಸೈಡಲ್ಲಿ ಕಾಯಿಸಬೇಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಒಂದು 2 ನಿಮಿಷದ ನಂತರ ಇದನ್ನು ಉಲ್ಟ ಹಾಕಬೇಕು. ಎರಡು ಸೈಡಲ್ಲಿ ಕಾಯಬೇಕು. ಈಗ ಎರಡು ಸೈಡಲ್ಲಿ ಇದರ ಕಲರ್ ಚೇಂಜ್ ಆಯಿತು. ಈಗ ಅದನ್ನು ಪ್ಲೇಟ್ಗೆ ತೆಗೆಯುವ. ಈಗ ಬಾಣಲೆಗೆ ಒಂದು ದೊಡ್ಡ ಚಮಚದಲ್ಲಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಎಲ್ಲ ಗರಂ ಮಸಾಲ ಅಂದರೆ ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ, ಹಾಗೆಯೇ ಒಂದು ಎಲೆ ಹಾಗೂ ಒಂದು ಕೆಂಪು ಮೆಣಸು ಸ್ವಲ್ಪ ಇದನ್ನು ಮಿಕ್ಸ್ ಮಾಡುವ. ನಂತರ ಇದಕ್ಕೆ ರುಬ್ಬಿಟ್ಟಂತಹ ಮಸಾಲೆನ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದೆ. ಇದನ್ನು ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದರಲ್ಲಿ ಸ್ವಲ್ಪ ಕುದಿ ಬರಲಿ. ನೋಡಿ, ಈಗ ಕುದಿ ಬಂತು.
ಈಗ ನಾನಿಲ್ಲಿ ಮಸಾಲೆಯ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಇದನ್ನು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಮಿಕ್ಸ್ ಮಾಡುವ. ಈಗ ಇದರಲ್ಲಿ ಕೂಡ ಒಮ್ಮೆ ಕುದಿ ಬರಲಿ. ಇಲ್ಲಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದೆ. ಅದರಲ್ಲಿ ಸ್ವಲ್ಪ ಮಸಾಲೆಗೆ ಕೂಡ ಹಾಕಿದ್ದೆ, ಇಲ್ಲಿ ನೋಡ್ಕೊಂಡು ಹಾಕಬೇಕು. ಈಗ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿದೆ. ಸ್ವಲ್ಪ ತೆಳುಗಿಡಬೇಕು ಇಲ್ಲಿ. ನಂತರ ಇದು ಕುದೀತಾ ಬಂದರೆ ದಪ್ಪ ಆಗ್ತದೆ. ನೋಡಿ, ಮುಚ್ಚಳ ಇಟ್ಟು ಇದನ್ನು ಕುದಿಸಬೇಕು. ನೋಡಿ, ಇದರಲ್ಲಿ ಸರಿಯಾಗಿ ಕುದಿ ಬಂತು. ಈಗ ಇದಕ್ಕೆ ಕಾಯಿಸಿಟ್ಟಂತಹ ಪನ್ನೀರನ್ನ ಹಾಕ್ತಾ ಇದ್ದೇನೆ. ಒಮ್ಮೆ ಮಿಕ್ಸ್ ಮಾಡುವ. ಮೇಲಿಂದ 2 ದೊಡ್ಡ ಚಮಚ ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡಿದೆ. ಸ್ವಲ್ಪ ಕಸೂರಿ ಮೇಥಿ 1 ಚಮಚ. ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಪುನಃ ಮುಚ್ಚಳ ಇಟ್ಟು ಸರಿಯಾಗಿ ಕುದಿಸಬೇಕು. ಸ್ವಲ್ಪ ಇದು ದಪ್ಪ ಆಗಬೇಕು. ನೋಡಿ, ಗ್ರೇವಿ ಸ್ವಲ್ಪ ದಪ್ಪ ಆಗ್ತಾ ಬಂತು. ಈಗ ಇದು ಸಾಕು. ನಾನು ಇಲ್ಲಿ ಸ್ವಲ್ಪ ಫ್ರೆಶ್ ಕ್ರೀಮ್ ಮೇಲಿಂದ ಹಾಕ್ತಾ ಇದ್ದೇನೆ. ಇದು ಬೇಕಾದರೆ ಹಾಕ್ಬೋದು. ಈಗ ಇದು ಆಯಿತು. ಮುಚ್ಚಳ ಇಡುವ, ಗ್ಯಾಸ್ ಆಫ್ ಮಾಡುವ. Yummy tasty Hyderabadi paneer masala ready ಆಯಿತು. ಇದನ್ನು ನಾನೊಟ್ಟಿಗೆ, ಚಪಾತಿಯೊಟ್ಟಿಗೂ ಸರ್ವ್ ಮಾಡಬಹುದು, ಇಲ್ಲಾಂದರೆ ಡಾಲ್ ರೈಸ್ ಒಟ್ಟಿಗೂ ಇದು ಸರ್ವ್ ಮಾಡಬಹುದು. ತುಂಬ ಈಸಿ ಉಂಟು ರೆಸಿಪಿ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.